ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಭಗವದ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. 24 ತೀರ್ಥಂಕರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಸಾಧು ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಉಮಾಸ್ವಾಮಿ ಆಚಾರ್ಯ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಸಮ್ಯಕ್ ದರ್ಶನದ ವರ್ಣನೆಯಲ್ಲಿ ಸಮ್ಯಕ್ ದರ್ಶನದ ಲಕ್ಷಣ, ಸಮ್ಯಕ್ ದರ್ಶನದ ಉತ್ಪನ್ನಕ್ಕೆ ಕಾರಣಗಳು, 7 ತತ್ವಗಳು, ನಾಮ ಸ್ಥಾಪನಾದಿ ನಿಕ್ಷೇಪದ ವರ್ಣನೆಯೊಂದಿಗೆ ತತ್ವಗಳನ್ನು ತಿಳಿಯುವ ಉಪಾಯವಾದ ಪ್ರಮಾಣ ಮತ್ತು ನೈರಧಿಗಮ ಸೂತ್ರದ ಅರ್ಥವನ್ನು ತಿಳಿದುಕೊಂಡಿದ್ದೇವೆ. ಈಗ ಪ್ರಮಾಣ ಮತ್ತು ನಯಗಳ ಮುಖಾಂತರ ತಿಳಿದ ಜೀವಾದಿ ತತ್ವಗಳನ್ನು ತಿಳಿಯುವ ಅನ್ಯ ಉಪಾಯಗಳನ್ನು ತಿಳಿಸುತ್ತಾರೆ. ಸೂತ್ರ 7. ನಿರ್ದೇಶ ಸ್ವಾಮಿತ್ವ ಸಾಧನಾಧಿಕರಣ ಸ್ಥಿತಿ ವಿಧಾನತಃ. ನಿರ್ದೇಶ ಸ್ವಾಮಿತ್ವ ಸಾಧನಾಧಿಕರಣ ಸ್ಥಿತಿ ವಿಧಾನತಃ. ಇದು 7ನೆಯ ಸೂತ್ರವಾಗಿದೆ. ಇದರ ಅರ್ಥ, ನಿರ್ದೇಶ, ಸ್ವಾಮಿತ್ವ, ಸಾಧನ, ಅಧಿಕರಣ, ಸ್ಥಿತಿ ಮತ್ತು ವಿಧಾನ ಈ ಆರು ಅನುಯೋಗಗಳ ಮುಖಾಂತರವು ಸಮ್ಯಕ್ ದರ್ಶನಾದಿಗಳ ಹಾಗೂ ಜೀವಾದಿ ಪದಾರ್ಥಗಳ ಜ್ಞಾನವಾಗುತ್ತದೆ. ಇದರಲ್ಲಿ ನಿರ್ದೇಶ ಅಂದರೆ ಯಾವ ವಸ್ತುವನ್ನು ನಾವು ತಿಳಿಯಲು ಬಯಸುತ್ತೇವೆ ಅದರ ಸ್ವರೂಪವನ್ನು ಹೇಳುವುದು ನಿರ್ದೇಶವಿದೆ. ಸ್ವಾಮಿತ್ವ ಅಂದರೆ ಆ ವಸ್ತುವಿನ ಮಾಲೀಕತ್ವ ಇದೆ. ಆ ವಸ್ತುಗಳ ಉತ್ಪನ್ನವಾಗುವ ಕಾರಣಗಳನ್ನು ಸಾಧನ ಎನ್ನುವರು. ವಸ್ತುವಿನ ಆಧಾರವನ್ನು ಅಧಿಕರಣ ಎನ್ನುವರು. ಕಾಲದ ಮರ್ಯಾದೆಯ ಹೆಸರು ಸ್ಥಿತಿ ಇದೆ. ವಿಧಾನದ ಅರ್ಥ ಅದರ ಭೇದಗಳಿವೆ. ಈ ಆರು ವಿಷಯಗಳ ಮುಖಾಂತರ ವಸ್ತುವಿನ ಸರಿಯಾದ ಜ್ಞಾನವಾಗುತ್ತದೆ. ಇದರ ವಿಶೇಷಾರ್ಥ ಹೀಗಿವೆ. ವಸ್ತುವನ್ನು ನಾವು ಪ್ರಮಾಣ ಮತ್ತು ನಯಗಳಿಂದಲೇ ತಿಳಿಯಬಹುದು. ಆದರೆ ಅದನ್ನು ತಿಳಿಯಲು ನಿರ್ದೇಶ, ಸ್ವಾಮಿತ್ವ, ಸಾಧನ, ಅಧಿಕರಣ, ಸ್ಥಿತಿ, ವಿಧಾನ ಈ ಆರು ವಿಷಯಗಳು ಉಪಯೋಗಿಯಾಗುತ್ತವೆ. ಅವುಗಳಿಂದ ಆ ವಸ್ತುವಿನ ಸಂಪೂರ್ಣ ತಿಳುವಳಿಕೆಯಾಗಲು ಸಹಾಯ ಸಿಗುತ್ತದೆ. ಹೇಗೆಂದರೆ, ನಾವು ಸಮ್ಯಕ್ ದರ್ಶನವನ್ನು ತಿಳಿಯಲು ಇಚ್ಛಿಸಿದ್ದರೆ ಅದರ ವಿಷಯದಲ್ಲಿ ಅನುಯೋಗಗಳನ್ನು ಈ ರೀತಿ ಅನ್ವಯಿಸಬೇಕು. ತತ್ವಾರ್ಥದ ಶ್ರದ್ಧೆಯನ್ನು ಸಮ್ಯಕ್ ದರ್ಶನ ಎನ್ನುವರು. ಇದು ನಿರ್ದೇಶನವಿದೆ. ಸಮ್ಯಕ್ ದರ್ಶನದ ಸ್ವಾಮಿಯು ಜೀವನಾಗುತ್ತಾನೆ. ಸಮ್ಯಕ್ ದರ್ಶನದ ಸಾಧನ ಅಥವಾ ಕಾರಣವಾದರೂ ದರ್ಶನ ಮೋಹನೀಯ ಕರ್ಮದ ಉಪಶಮ, ಕ್ಷಯ ಅಥವಾ ಕ್ಷಯೋಪಶಮ ಇದೆ. ಮತ್ತು ಜಿನ ಧರ್ಮವನ್ನು ಕೇಳುವುದು.
ಜಿನ ಬಿಂಬದ ದರ್ಶನವಾಗಿದೆ ಅಥವಾ ಜಾತಿ ಸ್ಮರಣೆ ಮೊದಲಾದ ಬಹಿರಂಗ ಸಾಧನವಿದೆ. ಅಧಿಕರಣವು ಎರಡಿದೆ. ಒಂದು ಅಂತರಂಗ, ಇನ್ನೊಂದು ಬಹಿರಂಗ. ಸಮ್ಯಕ್ ದರ್ಶನದ ಅಂತರಂಗ ಅಧಿಕರಣ ಅಥವಾ ಆಧಾರವಾದರೂ ಆತ್ಮವೇ ಇದೆ. ಏಕೆಂದರೆ ಸಮ್ಯಕ್ ದರ್ಶನವು ಜೀವನಿಗೆ ಆಗುತ್ತದೆ ಮತ್ತು ಬಹಿರಂಗದ ಆಧಾರ ತ್ರಸನಲ್ಲಿ ಇದೆ. ಏಕೆಂದರೆ ಸಮ್ಯಕ್ ದೃಷ್ಟಿ ಜೀವರು ತ್ರಸನಲಿಯಲ್ಲಿಯೇ ಇರುತ್ತಾರೆ, ಅದರ ಹೊರಗೆ ಇರುವುದಿಲ್ಲ. ಸಮ್ಯಕ್ ದರ್ಶನದ ಸ್ಥಿತಿ ಕಡಿಮೆ ಎಂದರೆ ಒಂದು ಅಂತರ್ಮೂರ್ತ ಮತ್ತು ಅಧಿಕವೆಂದರೆ ಸಾದಿ ಅನಂತ ಕಾಲದವರೆಗೆ ಇರುತ್ತದೆ. ಏಕೆಂದರೆ ಕ್ಷಾಯಿಕ ಸಮ್ಯಕ್ತ್ವ ಒಂದು ಬಾರಿ ಪ್ರಾಪ್ತವಾದ ಮೇಲೆ ಯಾವಾಗಲೂ ಇದ್ದೇ ಇರುತ್ತದೆ, ಅದು ಬಿಟ್ಟು ಹೋಗುವುದಿಲ್ಲ ಮತ್ತು ಮುಕ್ತರಾದ ಮೇಲೆಯೂ ಇದ್ದೇ ಇರುತ್ತದೆ. ಸಮ್ಯಕ್ ದರ್ಶನದ ಎರಡು ಭೇದಗಳು ಇವೆ. ಒಂದು ನಿಸರ್ಗಜ ಮತ್ತು ಅಧಿಗಮಜ. ಇದರ ವಿವರಣೆ ಹಿಂದೆ ತಿಳಿಸಲಾಗಿದೆ. ಹಾಗೂ ಮೂರು ಭೇದಗಳು ಇವೆ. ಅವು ಜೌಪಾಶಮಿಕ, ಕ್ಷಾಯೋಪಶಮಿಕ ಮತ್ತು ಕ್ಷಾಯಿಕ ಇದೆ. ಇದೇ ರೀತಿ ಜ್ಞಾನ, ಚಾರಿತ್ರ ಮತ್ತು ಜೀವಾದಿ ಪದಾರ್ಥಗಳಲ್ಲಿ ನಿರ್ದೇಶನಾದಿಗಳನ್ನು ಅನ್ವಯಿಸಬೇಕೆಂದು ವಿಶೇಷಾರ್ಥ ಇದೆ. ಸಮ್ಯಕ್ ದರ್ಶನಕ್ಕೆ ಸಂಬಂಧಿಸಿದ ಇನ್ನೊಂದು ಸೂತ್ರವಿದೆ. ಜೀವಾದಿಗಳನ್ನು ತಿಳಿಯುವ ಇನ್ನು ಕೆಲವು ಉಪಯೋಗಗಳನ್ನು ಹೇಳುತ್ತಾರೆ. ಸೂತ್ರ 8. ಸತ್ಸಂಖ್ಯಾ, ಕ್ಷೇತ್ರ, ಸ್ಪರ್ಶನ, ಕಾಲಾಂತರ, ಭಾವಲ್ಪ ಬಹುತ್ವೈಶ್ಚ.
ಸತ್ಸಂಖ್ಯಾ ಕ್ಷೇತ್ರ ಸ್ಪರ್ಶನ ಕಾಲಾಂತರ ಭಾವಲ್ಪ ಬಹುತ್ವೈಶ್ಚ. ಇದು 8ನೇ ಸೂತ್ರ. ಇದರ ಅರ್ಥ ಸತ್, ಸಂಖ್ಯಾ, ಕ್ಷೇತ್ರ, ಸ್ಪರ್ಶನ, ಕಾಲ, ಅಂತರ, ಭಾವ, ಅಲ್ಪಬಹುತ್ವ ಈ 8 ಅನುಯೋಗಗಳ ಮುಖಾಂತರವು ಜೀವಾದಿ ಪದಾರ್ಥಗಳ ಜ್ಞಾನವಾಗುತ್ತದೆ. ಸತ್ ಅಂದರೆ ಅಸ್ತಿತ್ವ ಅಥವಾ ಇರುವಿಕೆ. ಸಂಖ್ಯಾ ಅಂದರೆ ಭೇದಗಳ ಎಣಿಕೆಯನ್ನು ಸಂಖ್ಯೆ ಎನ್ನುವರು. ಇನ್ನು ವರ್ತಮಾನ ನಿವಾಸವನ್ನು ಕ್ಷೇತ್ರ ಎನ್ನುವರು. ಮೂರು ಕಾಲಗಳಲ್ಲಿ ವಿವರಿಸುವ ಕ್ಷೇತ್ರವನ್ನು ಸ್ಪರ್ಶನ ಎನ್ನುವರು. ಕಾಲದ ಅರ್ಥವನ್ನು ಎಲ್ಲರೂ ತಿಳಿದಿದ್ದಾರೆ. ವಿಹಾರ ಕಾಲವನ್ನು ಅಂತರ ಎನ್ನುವರು. ಅರ್ಥಾತ್ ಒಂದು ದಶೆಯಿಂದ ಇನ್ನೊಂದು ದಶೆಯನ್ನು ಪ್ರಾಪ್ತ ಮಾಡಿಕೊಂಡು ಮತ್ತೆ ಅದೇ ಮೊದಲಿನ ದಶೆಗೆ ಬಂದ ಮೇಲೆ ಎರಡರ ನಡುವೆ ಎಷ್ಟು ಕಾಲ ಇರುತ್ತದೆಯೋ ಅದನ್ನು ವಿಹಾರ ಕಾಲ ಎನ್ನುವರು. ಇದನ್ನೇ ಅಂತರ ಎನ್ನುವರು. ಜೌಪಾಶಮಿಕಾದಿಗಳನ್ನು ಭಾವ ಎಂದು ಕರೆಯುವರು. ಎರಡು ವಸ್ತುಗಳ ನಡುವೆ ತುಲನೆ ಮಾಡಿ ಒಂದನ್ನು ಕಡಿಮೆ ಇನ್ನೊಂದನ್ನು ಅಧಿಕ ಎಂದು ಹೇಳುವುದು ಅಲ್ಪ ಬಹುತ್ವ ಇದೆ. ಈ 8ರ ಮುಖಾಂತರವು ಸಮ್ಯಕ್ ದರ್ಶನಾದಿ ಮತ್ತು ಜೀವಾದಿಗಳ ಜ್ಞಾನವಾಗುತ್ತದೆ ಎಂದು ಅರ್ಥವಾಗಿದೆ. ಇನ್ನು ಮುಂದಿನ ಸೂತ್ರದಿಂದ ಜ್ಞಾನದ ವಿಷಯ ಶುರುವಾಗುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.